ಮೆಸೇಜ್ ಅಂತ ಅಂದರೆ ಹೇಳೋದು ಕೇಳಿ, ಇವತ್ತು ಲಕ್ಷಾಂತರ ಜಮೀನನ್ನ ಗೌರ್ಮೆಂಟ್ ಏನು ಸ್ಯಾಂಕ್ಷನ್ ಮಾಡಿದಾರೋ ಅದನ್ನೆಲ್ಲ ನಿಂಗೆ ನೀರು ಕುಡಿದ್ಬಿಟ್ಟಿದ್ದಾರೆ ಜನಗಳು. ಅರ್ಥ ಆಯ್ತಲ್ಲ? ಅದು ನಮ್ಮ ತಪ್ಪೋ ಅಥವಾ ನುಂಗ್ದವ್ರ ತಪ್ಪೋ ಅಥವಾ ಕಾನೂನು ತಪ್ಪೋ ಗೊತ್ತಿಲ್ಲ. ಅದು ಸಬ್ಜೆಕ್ಟ್ ಸರಿಯಾಗಿ ಹೇಳಿದ್ದಾರೆ. ಅಂಬೇಡ್ಕರ್ ಅವರು ಇನ್ನೂ ಇವತ್ತಿಗೂ ಜೀವಂತವಾಗಿರೋದಕ್ಕೆ ಇದೇ ಸಾಕ್ಷಿ. ಆ ತೆಲುಗು ನೋಡಿ ಕೇಳಿ, ಇದನ್ನು ಹಾಕ್ಕೊಂಡು ಓಡಿಸೋದಕ್ಕೆ ಕೇಳಿ. ಆ ಪುಷ್ಪ ಫೈರು, ಇವನು ಆ ಫೈರ್ನ ಅಳಿಸ್ಬಿಟ್ಟಿದ್ದ ನೀರು. ಏನಿಲ್ಲ, ನೀರು ಹಾಕ್ದ ಫೈರು ಝೀರೋ ಆಯಿತು. Kannada film very beautiful.
ಚೆನ್ನಾಗಿದೆ. ಆಕ್ಟ್ ಬಗ್ಗೆ ಹೇಳೋರಲ್ಲ, ಅದು ಇಷ್ಟ.
Repeated story.
Sir, ಇದು ಭೂ ಸುಧಾರಣೆ ಕಾಯ್ದೆ ಬಗ್ಗೆ ಮಾಡಿದ್ದಾರೆ ಸಿನಿಮಾ. SC ST ಕಾಯ್ದೆ ಬಗ್ಗೆ ಮಾಡಿದ್ದಾರೆ. ಹೊಸ ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಕ್ಸಲೆಂಟ್ ಆಗಿದೆ. ಹೀರೋ ಮಾತ್ರ ಸೂಪರ್.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಸಖತ್ತಾಗಿದೆ ಮೂವಿ, ಕಂಟೆಂಟ್
ಸೂಪರ್ ಆಗಿದೆ, ಪಿಕ್ಚರ್ ಸೂಪರ್ ಆಗಿದೆ. ಚೆನ್ನಾಗಿದೆ ಸರ್.
ಎಲ್ಲ ಸೂಪರ್ ಆಗೈತೆ.
ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು.
ನೋಡಿದ್ವು ಸರ್, ಸಿನಿಮಾನೇ ಇಷ್ಟ ಆಯಿತು ಸರ್. ಏನು ಹೇಳಿ, ಆ್ಯಕ್ಟಿಂಗ್ ರಾಕೇಶ್ ಅವರದ್ದು ಸೂಪರ್ ಡೂಪರ್ ಆ್ಯಕ್ಟಿಂಗು ಸರ್, ಹೊಸ ಪ್ರತಿಭೆ.
ಭಾರಿ ಚೆನ್ನಾಗೈತೆ, ಎಲ್ಲ ಚೆನ್ನಾಗಿ.
ಇಲ್ಲ, ಕಾನೂನು ಬಗ್ಗೆ ತಿಳ್ಕೊಳ್ಳೋಕೆ ಭಾಳಷ್ಟು ಚೆನ್ನಾಗಿದೆ. ಕಾನೂನು ಬಗ್ಗೆ ನನಗೆ ತುಂಬ ಇದ್ರ ಬಗ್ಗೆ ಅರಿವು ಮೂಡಿಸ್ತದೆ. ಕಾನೂನು ಬಗ್ಗೆ ಸೂಪರ್ ಆಗಿ ಮೂವಿ.
ಚೆನ್ನಾಗಿದೆ ಸರ್, ಸೂಪರ್ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಮೂವಿ ಸೂಪರ್ ಆಗಿದೆ, ಒಳ್ಳೆ ಕಂಟೆಂಟ್ ಮೂವಿ. ಆಗಿನ ಕಾಲದಲ್ಲಿ ಆಸ್ತಿ ಪತ್ರಗಳನ್ನ ಹೆಂಗೆ ಕಳ್ಕೊಂಡ್ರಂತ ಜನಗಳು ಗೊತ್ತಾಗಬೇಕಾದ್ರೆ ಎಲ್ಲ ಜನಗಳು ಈ ಫಿಲಮ್ಗಳನ್ನ ಬಂದು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಹೆಂಗೆ ಕಳ್ಕೊಂಡ್ರಂತ ಆಸ್ತಿ ಪತ್ರಗಳನ್ನ ಮತ್ತು ಆಸ್ತಿಗಳನ್ನ. ಆಗಿನ ಕಾಲದಲ್ಲಿ ಹೆಂಗೆ ಆಸ್ತಿಗಳನ್ನ ಲಪಟಾಯಿಸ್ಬಿಟ್ರು ಜನಗಳು ಅಂತ. ಸೂಪರ್ ಆಗಿದೆ ಮೂವಿ. ಎಲ್ಲ ಕನ್ನಡ ಮೂವಿ ಬೆಳೆಸಿ, ಕನ್ನಡ ಮೂವಿ.
ಕಾಮಿಡಿ ಚೆನ್ನಾಗಿದೆ, ಫೈಟಿಂಗ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಸರ್. ಸ್ಟೋರಿ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಎಲ್ಲ ಇಂಟ್ರೆಸ್ಟ್ ಆಯ್ತು ಸರ್.
ಸೂಪರ್ ಆಗಿದೆ ಸರ್ ಮೂವಿ. ನಮ್ಗೆ ಇದರಲ್ಲಿ ನಮ್ಮ ಹೀರೋ ರಾಜನನ್ನು ಸೂಪರಾಗಿ ಮಾಡಿದ್ದಾರೆ. ಫೈಟ್ಸು, ಅವರು ಡೈಲಾಗ್ಸು ಎಲ್ಲ ರಿಯಲಿಸ್ಟಿಕ್ ಆಗಿದೆ. ಇದೆಲ್ಲ ರಿಯಲಾಗಿ ನಡೀತಿದೆ. ಇನ್ನು ಈ ಥರ ರಾಜನನ್ ಥರ ಹೀರೋಗಳು ಇನ್ನೂ ಹುಟ್ಟಬೇಕು, ರಿಯಲಾಗಿ ನಡಿಬೇಕು.
ತುಂಬ ಚೆನ್ನಾಗಿದೆ ಸರ್. ಡೈಲಾಗ್ ಡೆಲಿವರಿ ಎಕ್ಸಲೆಂಟ್ ಇದೆ. ಕೋರ್ಟಲ್ಲಿ ವಾದ ಮಾಡೋದು ಮಾತ್ರ ಅಲ್ಟಿಮೇಟ್. Thank you.
ತುಂಬಾ ಚೆನ್ನಾಗಿತ್ತು. ನನಗೆ ಜಾತಿ ಬಗ್ಗೆ ತುಂಬಾ ಇಷ್ಟ ಆಯಿತು ಟೋಟಲ್.
ಚೆನ್ನಾಗಿದೆ, ಇಡೀ ಸಿನಿಮಾ ಇಷ್ಟ ಆಯ್ತು.
ಜಾತಿ ಮೇಲು ಕೀಳು ಎಂಬ ಭಾವನೆ ಇಲ್ಲ, ಎಲ್ರಿಗೂ ಒಂದೇ ಸಮಾನ, ಒಂದೇ ಹಕ್ಕು ಕೊಡಬೇಕು, ಮಾನವ ಹಕ್ಕು ಎಂದಿದ್ದ. ಲಾಯರ್ ಸೂಪರ್ ಆಗಿ ಮಾಡಿದ್ದಾರೆ. ಲಾಯರ್ ಪಾರ್ಟು ಏನು ಪರವಾಗಿಲ್ಲ ಫಿಲ್ಮು. ಕನ್ನಡ ಇಂಡಸ್ಟ್ರಿಯಲ್ಲಿ ಇಂಥ ಫಿಲ್ಮ್ಗಳು ಬರಬೇಕು, ಒಳ್ಳೆ ಒಳ್ಳೆ ಫಿಲ್ಮ್ಗಳು. ಜೈ ಕರ್ನಾಟಕ.
ಇಂದಾಗಿ ಎಲ್ಲರೂ ಬಂದು ಕನ್ನಡ ಸಿನಿಮಾ ನೋಡಬೇಕು ಅಂತ ಕೇಳ್ಕೊಂತೀವಿ. ಇವಾಗ ಆಂಧ್ರ ಪ್ರದೇಶದಲ್ಲಿ ಇರೋರು ಆಂಧ್ರದ್ ನೋಡ್ತಾರೆ. ನಾವು ಸ್ವಾಭಿಮಾನದಿಂದ ನಮ್ಮ ಕನ್ನಡ ನಾವು ಬೆಳೆಸ್ಬೇಕು, ನಮ್ಮ ಕನ್ನಡಿಗರು ಸಿನಿಮಾಗಳನ್ನ ನಾವು ಬೆಳೆಸ್ಬೇಕು. ನಮ್ಮ ಕನ್ನಡ ಸಿನಿಮಾ ನೋಡಿದ್ರೆ ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿ ಒಂಚೂರು ಮುಂದೆ ಹೋಗೋದು. ನಾವು ಪುಷ್ಪ 2 ಅಂತ ಹೋದರೆ ಬರೀ ಪುಷ್ಪ 2 ನೋಡಿದ್ರೆ ಅವ್ರು ಆಂಧ್ರದವ್ರಿಗೆ ಉಪಯೋಗ ಆಗುತ್ತೆ, ನಮ್ಮ ಕನ್ನಡಿಗರಿಗಲ್ಲ. ಕನ್ನಡಿಗರು ಬಂದು ಫಸ್ಟ್ ಕನ್ನಡ ಸಿನಿಮಾ ನೋಡಿ, ಒಂದೊಳ್ಳೆ ಮೆಸೇಜ್ ಇದೆ. ಡಾಕ್ಟರ್ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನಕ್ಕೂ ಒಂದು ಎಂಥ ಸಂವಿಧಾನ ಅಂತ ತೋರಿಸಿದ್ದಾರೆ ಪಿಕ್ಚರಲ್ಲಿ. ಎಲ್ಲ ಬಂದು ಪಿಕ್ಚರ್.
ಸರ್, ಫಸ್ಟ್ jai bheem ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಕನ್ನಡತಿ.
ಸೊ ಒಳ್ಳೆ ಮೂವಿ ಇದೆ, ಪ್ರತಿಯೊಬ್ಬರು ಈ ಮೂವಿ ನೋಡಬೇಕು ಅಂತ ಹೇಳ್ಕೊಳ್ತಿದ್ದೀನಿ. ಆ್ಯಂಡ್ ಪ್ರತಿ ಒಂದು ನ್ಯಾಯ ಆಗಿರಲಿ ಅನ್ಯಾಯ ಆಗಿರಲಿ, ಸೊ ಅದು ಹೋರಾಡೋದು ಒಂದು ಮೂವಿ ಮಾಡಿದ್ದಾರೆ. ಸೊ ಪ್ರತಿಯೊಬ್ಬರು ಬಂದು ನೋಡಬೇಕು, ತುಂಬ ಒಳ್ಳೆ ಮೂವಿ ಇದೆ. ಈ ಮೂವಿ ಇನ್ನೂ ತುಂಬ ಮುಂದೆ ನಡಿಬೇಕು ಅಂತ ಕೇಳ್ಕೊಳ್ತಿದ್ದೀನಿ. ಧನ್ಯವಾದಗಳು.
ಭಗತ್ ರಾಯ್ ಅಂತ ಹೇಳ್ಬಿಟ್ಟು ನಿಜ ಹೇಳ್ಬೇಕಂದ್ರೆ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ನೀಟ್ ಕಂಟೆಂಟ್ನ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ, ಖುಷಿಯಾಗಿದೆ ಅದು. ಅಂದರೆ ಇನ್ನೊಂದು ಆ್ಯಕ್ಟಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ಇವತ್ತು ಯಾವುದೋ ಪುಷ್ಪ ಅಂದ್ಕೊಂಡು ಅದರಿಂದ ಬಿದ್ದಿರೋ ನಮ್ಮ ಕನ್ನಡ ಸಮಾಜ ಒಂದೇ ಒಂದು ಸಲ ಒಂದು ಸ್ವಲ್ಪ ಮನ್ಸು ಮಾಡಿಬಿಟ್ಟು ಇಂಥ ಸಿನಿಮಾಗೆ ಬಂದ್ಬಿಟ್ಟು ಪ್ರೋತ್ಸಾಹ ಕೊಡಲಿ, ಅವಾಗ ಗೊತ್ತಾಗುತ್ತೆ ಏನು ಚೆನ್ನಾಗಿದೆ ಅಂತಂದರೆ ಕಂಟೆಂಟು ನೆಕ್ಸ್ಟ್ ಲೆವೆಲಲ್ಲಿ ಐತೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲ ಅಂದರೆ ಏನಾಗ್ತಾ ಇತ್ತು, ST SCಗೆ ಯಾಕೆ ಇಷ್ಟೊಂದು ಪ್ರಾಮುಖ್ಯತೆ, ಪ್ರತಿಯೊಂದು ನಿಮಗೆ ತಿಳಿಬೇಕಂದ್ರೆ ಈ ಫಿಲಮ್ ಬನ್ನಿ. ನೀವು ಅದರಲ್ಲಿ ಯಾರು ಬೆನಿಫಿಟ್ ಪಡಿತೀರಾ ಅವ್ರು ಬನ್ನಿ ಸಾಕು, ಈ ಫಿಲಮ್ ಹಿಟ್ಟಾಗುತ್ತೆ ಅಂತ ಅನ್ಕೋತೀನಿ.